ಹಾಯ್ ಫ್ರೆಂಡ್ಸ್, ಎಲ್ಲರದ್ದು ಆಯುಧ ಪೂಜೆ ಆಯಿತು ಅಂದ್ಕೊತೀನಿ. ಇವತ್ತು ಆಯುಧ ಪೂಜೆಗೆ ನೈಟ್ ಊಟಕ್ಕೋಸ್ಕರ ನಾನು ನಾಟಿ ಕೋಳಿ ಸಾಂಬಾರು ಮತ್ತು ಶಾವಿಗೆ ಮಾಡ್ತಾಯಿದ್ದೀನಿ. ನಾಟಿ ಕೋಳಿನ ನಾವು ಕೇರ್ನಾಗದಲ್ಲಿ ಊರ ಕಡೆ ಬರುವಾಗಲೇ ಹಳ್ಳಿ ಸೈಡ್ ತೊಗೊಂಡು ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ವಿ. ಇಲ್ಲಿ ಮೈಸೂರು ಸೈಡ್ ಸಿಗೋದು ಸ್ವಲ್ಪ ಕಷ್ಟನೇ ಪ್ಯೂರ್ ನಾಟಿ ಕೋಳಿ. ಈಗ ಒಂದು ಕಡೆ ಸೈಡಲ್ಲಿ ನಾನು ಕುಕ್ಕರ್ಗೆ ಎಣ್ಣೆ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಮಸಾಲೆ ಖಾರ ರೆಡಿ ಮಾಡೋಕ್ಕೆ ಇಲ್ಲಿ ನಾನಿಲ್ಲಿ ದಪ್ಪದು 2 ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಮತ್ತು 1 ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ತೊಗೊಂಡಿದ್ದೀನಿ. ಈರುಳ್ಳಿ ಖಾರನ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಎಣ್ಣೆ ಕಾದ್ಮೇಲೆ ಇಲ್ಲಿ ನಾನು ಚಿಕನ್ನ ಹಾಕ್ತಾಯಿದ್ದೀನಿ. ಚಿಕನ್ನ ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ನೀರು ಬಿಡೋವರೆಗೂ ಚೆನ್ನಾಗಿ ಚಿಕನ್ನ ಚೆನ್ನಾಗಿ ಸುಂಡಿಸ್ಕೊಬೇಕು. ಚೆನ್ನಾಗಿ ನೀರಂಶ ಎಲ್ಲ ಸ್ವಲ್ಪ ಕಮ್ಮಿಯಾಗಿ, ಚಿಕನಲ್ಲಿ ನೀರಂಶ ಇರೋದೆಲ್ಲ ಸ್ವಲ್ಪ ಕಮ್ಮಿ ಆಗಂಗೆ. ಎಷ್ಟು ಜನ ಇವತ್ತು ಆಯುಧ ಪೂಜೆ ಪ್ರಯುಕ್ತ ಹಳ್ಳಿ ಸೈಡಂತೂ ಪಕ್ಕ ಕೋಳಿ ಕುಯ್ದೇ ಕುಯ್ತಾರೆ. ಇವತ್ತು ನಮ್ಮ ಮನೆಯಲ್ಲೂ ಕೂಡ ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಥರ ರೆಸಿಪಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೀರಂಶ ಹೋದ್ಮೇಲೆ ನಾನು ಈರುಳ್ಳಿ, ಜೀರಿಗೆ, ಅರಿಶಿನ ಹಾಕಿ ಖಾರ ಆಡಿಸ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಚಿಕನ್ಗೆ ಹಾಕ್ತಾಯಿದ್ದೀನಿ. ಆ ಖಾರ ಹಾಕಿ ಚಿಕನ್ನ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಅದನ್ನು ಸುಂಡಕ್ಕೆ ಹಾಕಬೇಕು. ಸುಣ್ಸಕ್ಕೆ ಹಾಕ್ಸೋಕ್ಕೋಸ್ಕರ ಸ್ವಲ್ಪ ಅದು ಚಿಕನ್ ಬೇಯೋಕ್ಕೋಸ್ಕರ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಈರುಳ್ಳಿ ಖಾರದಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿ ಚಿಕನ್ನ ಚೆನ್ನಾಗಿ ಸುಂಡಿಸ್ಕೊಂಡ್ರೆ ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗುತ್ತೆ. ರಿಯಲ್ ನಾಟಿ ಕೋಳಿ ಸಾರ್ದು ಸ್ಮೆಲ್ ಘಮ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಕಡೆ ಮತ್ತು ನಾನು ಅದೇ ಜಾರಿಗೆ ನಾನಿಲ್ಲಿ ದಪ್ಪದು ಬೆಳ್ಳುಳ್ಳಿ ಮತ್ತು ಖಾರಕ್ಕೆ ನಾನಿಲ್ಲಿ ನಾಟಿ ಕೋಳಿ ಸಾರು ಅಂದರೆ ಖಾರ ಅಂತೂ ತುಂಬಾ ಇರಬೇಕಲ್ವ, ಅದಕ್ಕೋಸ್ಕರ ಚಿಕ್ಕ ಸ್ಪೂನು ಅದಕ್ಕೆ ಒಟ್ಟಿಗೆ ನಾನು ಖಾರ ಹಾಕ್ಕೊತಾ ಇದ್ದೀನಿ. ಮಟನ್ ಸಾಂಬಾರು ಪೌಡರ್ ಮನೇಲಿ ಮಾಡಿರೋಂಥ ಮಟನ್ ಸಾಂಬಾರು ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಈ ಬೆಳ್ಳುಳ್ಳಿ ಮತ್ತು ಮಟನ್ ಸಾಂಬಾರು ಪೌಡ್ರಿಗೆ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಖಾರ ಆಗಿತ್ತು, ಅದು ಸುಣ್ಸೋಕೆ ಹಾಕಿದ್ವಿ. ನೆಕ್ಸ್ಟು ಖಾರದ ಪುಡಿ ಖಾರನ ಅದು ನೀರಂಶ ಎಲ್ಲ ಚೆನ್ನಾಗಿ ಹೋಗಿ ಚೆನ್ನಾಗಿ ಚಿಕನ್ ಸುಂಡಿದ ಮೇಲೆ ಮತ್ತು ಖಾರದ ಪುಡಿ ಖಾರನ ಹಾಕಬೇಕು. ನೋಡಿ ಇಲ್ಲಿ ಈ ರೀತಿ ಚೆನ್ನಾಗಿ ಸುಂಡಬೇಕು. ಸುಂಡಾದಮೇಲೆ ಖಾರದ ಪುಡಿ ಮತ್ತು ಬೆಳ್ಳುಳ್ಳಿ ಹಾಕಿ ಆಡಿಸಿಟ್ಕೊಂಡಿರೋಂಥ ಖಾರದ ಪುಡಿ ಖಾರನ ಅದಕ್ಕೆ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಚಿಕನ್ ಬೇಯೋಷ್ಟು ಮತ್ತು ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕಿ ಜಾರಲ್ಲಿ ಮತ್ತೆ ಸ್ವಲ್ಪ ನೀರು ಹಾಕಿ ಚಿಕನ್ ಎಷ್ಟು ಬೇಕೋ ಅಷ್ಟು ಬೇಯೋಷ್ಟು ನೀರನ್ನು ಹಾಕಿ ನಾನು ಮುಚ್ಚಳ ಮುಚ್ಚಿ 3 ವಿಷಲ್ನ ಹೊಡ್ಸ್ಕೊತಾ ಇದ್ದೀನಿ. ಏಕೆಂದರೆ ನಾಟಿ ಕೋಳಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ನಾರ್ಮಲ್ ಎಳೆ ಚಿಕನ್ ಅಷ್ಟು ಇರೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ 3 ವಿಷಲ್ ಹೊಡ್ಸ್ಕೊತಾ ಇದ್ದೀನಿ.
ಆಯುಧ ಪೂಜೆ ಅಂದರೆ ನಿಮಗೆ ಏನು ನೆನಪಾಗುತ್ತೆ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ನೆಕ್ಸ್ಟ್ ಕಾಯಿ ಖಾರಕ್ಕೋಸ್ಕರ ನಾನಿಲ್ಲಿ ತೆಂಗಿನ ತುರಿ ಮತ್ತು ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಹುರ್ಗಡ್ಲೆ ಇಷ್ಟು ತೊಗೊಂಡು ಇದನ್ನು ಸ್ವಲ್ಪ ನೀರು ಹಾಕಿ ಸಣ್ಣಕ್ಕೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ವಿಷಲೆಲ್ಲ ತೆಗೆದ್ಮೇಲೆ ನೋಡಿ ಈ ಥರ ಬೆಂದಿದೆ. ಬೆಂದ ಮೇಲೆ ಇದನ್ನು ನಾನು ಬೇರೆ ಪಾತ್ರೆಗೆ ಅದನ್ನು ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಕಾಯಿ ಖಾರ ಬೇಯೋಕ್ಕೆ ಸ್ವಲ್ಪ ಜಾಗ ಬೇಕಲ್ಲ, ಅದಕ್ಕೋಸ್ಕರ ಬೇರೆ ಪಾತ್ರೆಗೆ ಹಾಕ್ಕೊಂಡು ಕಾಯಿ ಖಾರ ಹಾಕ್ಕೊಂಡಿದ್ದೀನಿ. ರುಚಿ ನೋಡಿಕೊಂಡು ಸ್ವಲ್ಪ ಸಾಲ್ಟ್ ಏನಾದರೂ ಕಮ್ಮಿ ಇದ್ದರೆ ಸಾಲ್ಟ್ ಹಾಕಿ ಚೆನ್ನಾಗಿ ಸಾಂಬಾರು ಕಾಯಿ ಖಾರ ಚೆನ್ನಾಗಿ ಬೇಯೋಕ್ಕೆ ಬಿಡಿ. ಬೆಂದ ಮೇಲೆ ನಾಟಿ ಕೋಳಿ ಸಾಂಬಾರು ರೆಡಿ ಆಗುತ್ತೆ. ನಾಟಿ ಕೋಳಿ ಸಾಂಬಾರು ಅಂದರೆ ಶೀತ, ಕೆಮ್ಮಿಗೆ ಮತ್ತು ಬಾಣ್ತಿರಿಗೆ ನಾಟಿ ಕೋಳಿ ಸಾರ್ದು ಕೋಳಿ ತಲೆ ತಿಂದರೆ ಪಾಪುಗೆಲ್ಲ ಕತ್ತು ನಿಲ್ಲುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಬಾಣ್ತಿರಿಗೆ ಮತ್ತು ಶೀತ ಕೆಮ್ಮಿಗೆ ತುಂಬ ಒಳ್ಳೆಯದು. ಹಳ್ಳಿ ಸೈಡು ನಾಟಿ ಕೋಳಿ ಸಾರನ್ನೇ ಜಾಸ್ತಿ ಕೊಡೋದು ಶೀತ ಆದರೆ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ದಸರಾ ಆಯುಧ ಪೂಜೆ ಸ್ಪೆಷಲ್ ಇವತ್ತು ನಾಟಿ ಕೋಳಿ ಸಾರು ಸಾವಿಗೆ. ನಿಮ್ಮ ಮನೇಲೂ ಟ್ರೈ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.